ಹಲೋ ಫ್ರೆಂಡ್ಸ್, ನೀವೆಲ್ಲರೂ ಮೊನಾಲಿಸಳ ಚಿತ್ರವನ್ನು ನೋಡಿರ್ತೀರಲ್ವ? ಅದರಲ್ಲಿ ಸ್ವಲ್ಪ ಗಮನಿಸಿದ್ದೀರಾ? ಮೊನಾಲಿಸಳಿಗೆ ಹುಬ್ಬುಗಳೇ ಇಲ್ಲದ ಹಾಗೆ ಕಾಣುತ್ತದೆ. ನಿಜವಾಗ್ಲೂ ಮೊನಾಲಿಸಳಿಗೆ ಹುಬ್ಬುಗಳಿಲ್ಲವಾ? ಇಲ್ಲ ಫ್ರೆಂಡ್ಸ್, ಮೊನಾಲಿಸಳಿಗೆ ಹುಬ್ಬುಗಳಿದ್ದವು. ಹಾಗಾದರೆ ಈ ಫೋಟೋದಲ್ಲಿ ಇಲ್ಲವಲ್ಲ ಎಂದು ನೀವು ಕೇಳಬಹುದು. ಮೊನಾಲಿಸಳ ಚಿತ್ರವನ್ನು ಚಿತ್ರಿಸಿದವರು ಡಾಕ್ಟರ್ ವಿನ್ಸಿ. ಡಾಕ್ಟರ್ ವಿನ್ಸಿಯವರು ಮೊನಾಲಿಸಳ ಚಿತ್ರವನ್ನು ಚಿತ್ರಿಸಿದಾಗ ನಿಜವಾಗಲೂ ಹುಬ್ಬುಗಳಿದ್ದವು. ಹಾಗಾದರೆ ಈಗ ಇಲ್ಲವಲ್ಲ ಎಂದು ನೀವು ಕೇಳಬಹುದು. ಕಾಲಕ್ರಮೇಣವಾಗಿ ಆ ಚಿತ್ರವನ್ನು ಸ್ವಚ್ಛಗೊಳಿಸುವಿಕೆಯಿಂದಾಗಿ ಆ ಹುಬ್ಬುಗಳು ಸವಿದಿವೆ ಅಥವಾ ನಶಿಸಿವೆ. ಆದ ಕಾರಣ ಮೊನಾಲಿಸಳ ಚಿತ್ರಗಳಲ್ಲಿ ಹುಬ್ಬುಗಳು ಇಲ್ಲದ ಹಾಗೆ ಕಾಣುತ್ತದೆ. ಇದೇ ತ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.